ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. spardha winners YouTube ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಕರ್ನಾಟಕದ ಸ್ಪರ್ಧಾ ವಿದ್ಯಾರ್ಥಿಗಳಿಗೆ ಒಂದು ಸಿಹಿ ಸುದ್ದಿ. ಇನ್ನೇನು ಕೆಲವೇ ದಿನಗಳಲ್ಲಿ ಪಿ ಎಸ್ ಐ POLICE ಹುದ್ದೆಗಳಿಗೆ ಅಧಿಸೂಚನೆ ಆಗ್ತಕ್ಕಂಥ ಒಂದು ಸಂಭವ ಇದೆ. ಅದೇ ಥರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಕೇಂದ್ರ ಸರ್ಕಾರದ ಹಲವಾರು ಎಸ್ ಎಸ್ ಸಿ ನೋಟಿಫಿಕೇಶನ್ಗಳನ್ನು ಕೂಡ ಮತ್ತು ರೈಲ್ವೆ ಡಿಪಾರ್ಟ್ಮೆಂಟ್ ಹುದ್ದೆಗಳು ಕೂಡ ಅಧಿಸೂಚನೆ ಆಗ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಸೊ ಎಲ್ಲರೂ ಏನಪ್ಪಾ ಅಂತಂದ್ರೆ ಆಗಿದ್ದ ಎಕ್ಸಾಮ್ಗಳನ್ನ ಹೇಗಾದ್ರೂ ಆಗ್ಲಿ ಮರೆತು ಮುಂದೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಒಳ್ಳೆಯ ವರ್ಷವಾಗ್ಲಿ ನಿಮ್ಮ ಪಾಲಿಗೆ ಅಂತ ಹಾರೈಸ್ತಾ, ಸೊ ಇಂದಿನ ಒಂದು ಕಿರಿದಾದಂಥ ಮಾಹಿತಿ R R B, S S C G D, N T P C ಪರೀಕ್ಷೆಗಳಿಗೆ ಮತ್ತು ಕೇಂದ್ರದ ಮತ್ತು ರಾಜ್ಯದ ಹಲವು ಹುದ್ದೆಗಳಿಗೆ. ಸೊ ಏನಪ್ಪಾ ಅಂದ್ರೆ ಇವತ್ತಿನ ಒಂದು ಸಂಕ್ಷಿಪ್ತವಾದಂಥ ಮಾಹಿತಿ ಲಡಾಖ್ ಬಗ್ಗೆ ನೋಡೋಣ ಇಂದಿನ ಒಂದು ತರಗತಿಯಲ್ಲಿ. ನೋಡಿ, ಲಡಾಖ್ನ ಒಂದು ವಿಶೇಷತೆ ರಾಜಧಾನಿ ಲೇಹ. ಮೊದಲೇನಪ್ಪಾ ಅಂದ್ರೆ ಮುಸ್ಲಿಮರಾಗಿ ಜಮ್ಮು ಕಾಶ್ಮೀರದಲ್ಲಿ ಇರ್ತಕ್ಕಂಥದ್ದಿತ್ತು. ಆಮೇಲೆ ಒಡೆದೇನ್ ಮಾಡಿದ್ರಿ, ಕೇಂದ್ರಾಡಳಿತ ಪ್ರದೇಶ ಅಂತ ಮಾಡಿದ್ರು. ಅದೆಲ್ಲ ನಿಮ್ಗೆ ಗೊತ್ತೇ ಇದೆ. ರಾಜಧಾನಿ ಯಾವ್ದಪ್ಪ ಅಂದ್ರ ಲೇಹ. ಅತಿ ದೊಡ್ಡ ಕೇಂದ್ರಾಡಳಿತ ಪ್ರದೇಶ ಅಂತ ಕರಿತೀವಿ. ಪ್ರಸ್ತುತ ಭಾರತದಲ್ಲಿ ಎಂಟು ಕೇಂದ್ರಾಡಳಿತ ಪ್ರದೇಶಗಳಿದಾವ. ಅದರಲ್ಲಿ ಅತ್ಯಂತ ದೊಡ್ಡ ಕೇಂದ್ರಾಡಳಿತ ಪ್ರದೇಶ ಲಡಾಖ. ಸೊ ಎರಡನೇ ಅತಿ ದೊಡ್ಡ ಕೇಂದ್ರಾಡಳಿತ ಪ್ರದೇಶ ಅಂದ್ರೆ ಜಮ್ಮು ಕಾಶ್ಮೀರ. ಅದನ್ನು ಕೂಡ ಹಿಂದಿನ ತರಗತಿಯೊಳಗೆ ಹೇಳಿದ್ದೀನಿ. ಈ ಲಡಾಖ್ನ ಲೇಹ ಜಿಲ್ಲೆ ಭಾರತದ ಅತಿ ದೊಡ್ಡ ಜಿಲ್ಲೆಯಾಗಿದೆ. ನೆನಪಿರ್ಬೇಕು, ಭಾರತದ ಅತಿ ದೊಡ್ಡ ಜಿಲ್ಲೆ ಲೇಹ. ಅತ್ಯಂತ ಎತ್ತರವಾದಂತಹ ಪ್ರಸ್ಥಭೂಮಿ ಯಾವುದು ಭಾರತದ ಬಂದಾಗ ಲಡಾಖ್ನ ಒಂದು ಪ್ರಸ್ಥಭೂಮಿ ಅತಿ ಎತ್ತರವಾದಂತಹ ಪ್ರಸ್ಥಭೂಮಿಯಾಗಿದೆ. ಇಲ್ಲಿ ಮಾತಾಡ್ತಕ್ಕಂತ ಒಂದು ಆಡಳಿತದ ಭಾಷೆ ಯಾವ್ದಪ್ಪ ಅಂದ್ರ ಉರ್ದು ಭಾಷೆಯಲ್ಲಿ ಮಾತಾಡಲಾಗುತ್ತೆ. ಪ್ರಮುಖವಾದಂತ ನದಿ ಇಂಡಸ್ ಅಂತ ಕರಿತೀವಿ. ಲಡಾಖ್ನ ಒಂದು ಪ್ರಸಿದ್ಧವಾದಂತ ನದಿ. ನೋಡಿ, ಎಸ್ಪೆಷಲಿ ಇತ್ತೀಚಿನ ದಿನಮಾನಗಳಲ್ಲಿ ಬುಡಕಟ್ಟು ಜನಾಂಗ, ವಿಮಾನ ನಿಲ್ದಾಣ, ಆಮೇಲೆ ನೃತ್ಯಗಳು, ಶಾಸ್ತ್ರೀಯ ನೃತ್ಯಗಳು, ಆಮೇಲೆ ಶ್ರಮನಿಷಿದ್ಧ ಕ್ರೀಡೆಗಳು, ಆಮೇಲೆ ವಿಮಾನ ನಿಲ್ದಾಣಗಳು ಏನೇನೈತಂದ್ರೆ ಎಲ್ಲಾ ವಿಶೇಷತೆ ಮೇಲೆ ಕೇಂದ್ರ ಸರ್ಕಾರದಲ್ಲಿ ಅತಿ ಹೆಚ್ಚು ಸ್ಟ್ಯಾಟಿಕ್ ಜಿಕೆಯಲ್ಲಿ ಪ್ರಶ್ನೆಗಳು ಬರ್ತಾ ಇದ್ದಾವ. ಅದರ ಸ್ಪೆಷಲ್ ಆಗಿ ಮಾಡ್ತಾ ಇರೋದು. ದಯವಿಟ್ಟು ವಿಡಿಯೋನ ಏನಪ್ಪಾ ಅಂದ್ರ ಕೊನೆವರೆಗೂ ನೋಡ್ರಿ, ಅರ್ಧಕ್ಕೆ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಹೌದಾ? ಪ್ರಮುಖ ನೃತ್ಯಗಳು ಅಂತ ಬಂದಾಗ ಟಾಪ್ ತ್ರೀ, ಒಂದು ಸೊಂಡೋಲು ಅಂತ ಕರಿತೇವೆ, ಸೊಂಡೋಲು, ಇನ್ನೊಂದು ಜಾಬ್ರೋ ಅಂತ ಬರುತ್ತೆ, ಆಮೇಲೆ ಚಾಮ್ ಅಂತ ಬರುತ್ತೆ. ಪ್ರಮುಖವಾದಂತ ನೃತ್ಯಗಳು ಪ್ರತಿಯೊಂದು ರಾಜ್ಯ ಕೇಂದ್ರಾಡಳಿತ ಪ್ರದೇಶದ ನೃತ್ಯ ಬುಡಕಟ್ಟು ಜನಾಂಗವನ್ನು ಕೂಡ ಹೇಳ್ತೀನಿ ನಾನು. ಪ್ರಮುಖ ನೃತ್ಯಗಳು ಶೊಂಡಲ್, ಜಾಬ್ರೋ ಮತ್ತು ಚಾಮ್. ಸೊ ರಾಷ್ಟ್ರೀಯ ಉದ್ಯಾನವನ ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ, ಇದು ಭಾರತದ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಕೂಡ ಇದೊಂದು ಒಂದಾಗಿದೆ. ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ ಎಷ್ಟೋ ಸರಿ ಎಕ್ಸಾಮ್ಗಳಲ್ಲಿ ಕೇಳಲಾಗಿದೆ. ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡು ಬರುತ್ತೆ? ಲಡಾಖ್ ಅಲ್ಲಿ ಕಂಡು ಬರುತ್ತೆ. ಸೊ ಕಣಿವೆ ಮಾರ್ಗ ಜೂಜಿಲಾ ಪಾಸ್ ಅಂತ ಕರಿತೇವೆ, ಜೂಜಿಲಾ ಪರ್ವತ ಶ್ರೇಣಿ ಅಂತ ಕೂಡ ಇದೆ, ಜೂಜಿಲಾ ಸುರಂಗ ಮಾರ್ಗ ಅಂತ ಕರೀತೀವಿ. ಮೂರಕ್ಕೂ ಏನಪ್ಪಾ ಅಂದ್ರೆ ಜೂಜಿಲಾ, ಜೂಜಿಲಾ ಪಾಸ್, ಜೂಜಿಲಾ ಪರ್ವತ ಶ್ರೇಣಿ, ಜೂಜಿಲಾ ಸುರಂಗ ಮಾರ್ಗ. ಸೊ ಇಲ್ಲಿರ್ತಕ್ಕಂಥ ಟಾಪ್ ತ್ರೀ ಬುಡಕಟ್ಟು ಜನ ಅತಿ ಹೆಚ್ಚು ಮೋರ್ ದೆನ್ ಅತಿ ಹೆಚ್ಚು ನೂರಕ್ಕಿಂತ ಇಷ್ಟು ಪ್ರಮಾಣ ಅಂತ ಇರ್ತಕ್ಕಂಥದ್ದು ಮೊಟ್ಟ ಮೊದಲು ಯಾವ್ದಪ್ಪ ಅಂದ್ರೆ ಗುಜ್ಜರ್ ಸಮುದಾಯ ಅಂತ ಕರಿತೀವಿ, ಆಮೇಲೆ ಬಕರ್ವಾಲ್ಸ್, ಆಮೇಲೆ ಬೋಡ್ಸ್ ಅಂತ ಕರಿತೀವಿ, ಆಮೇಲೆ ಚಂಗ್ಪಾ ಅಂತ ಕರಿತೀವಿ. ಗುಜ್ಜರ್ ಸಮುದಾಯ, ಬಕರ್ವಾಲ್ಸ್, ಬೋಡ್ಸ್ ಮತ್ತು ಚಂಗ್ಪಾ. ಸೊ ಭಾರತದ ಅತ್ಯಂತ ಎತ್ತರದ ತುದಿ ಏನಿದೆ ಅಂದ್ರೆ ಅದು ಎಲ್ಲಿ ಕಂಡು ಬರ್ತಾ? ಇಂದ್ರಾಕೋಲ್ ಅಂತ ಕರಿತೀವಿ. ಈ ಇಂದ್ರಾಕೋಲ್ ಕಂಡು ಬರ್ತಕ್ಕಂಥದ್ದು ಲಡಾಖ್ ಪ್ರದೇಶದಲ್ಲಿ ಕಂಡು ಬರುತ್ತೆ. ಅತಿ ಎತ್ತರದ ಯುದ್ಧ ಭೂಮಿ ಸಿಯಾಚಿನ್, ಇದು ಲಡಾಖ್ನಲ್ಲಿ ಕಂಡು ಬರುತ್ತೆ. ಭಾರತದ ಅತ್ಯಂತ ಎತ್ತರವಾದ ಶಿಖರ ಕೇಟು ಅಥವಾ ಗಾಡಿನ ಅಂತ ಕರಿತೀವಿ, ಇದು ಕೂಡ ಇಲ್ಲೇ ನಡೆದಿದ್ದು, ಇಲ್ಲೇ ಇದೆ. ಭಾರತದ ಅತಿ ದೊಡ್ಡ ಹಿಮಾನದಿ ಸಿಯಾಚಿನ್ ಗ್ಲೇಸಿಯರ್ ಲಡಾಖ್ ಪ್ರದೇಶದಲ್ಲಿ ಕಂಡು ಬರುತ್ತೆ. ಇನ್ನ ಅತಿ ಎತ್ತರದಲ್ಲಿರುವ ವಿಮಾನ ನಿಲ್ದಾಣ ಅಂದ್ರೆ ಏನು? ಸಮುದ್ರ ಮಟ್ಟದಿಂದ ಅತಿ ಎತ್ತರದಲ್ಲಿರ್ತಕ್ಕಂಥದ್ದು ಅಂದ್ರೆ ಸಮುದ್ರ ಮಟ್ಟದಿಂದ ಅತಿ ಎತ್ತರದಲ್ಲಿರ್ತಕ್ಕಂಥ ವಿಮಾನ ನಿಲ್ದಾಣವಾದ ಕೌಶಿಕ್ ಬಕುಲಾ ರಿಂಪೋಚಿ ಅಂತ ಕರಿತೀವಿ. ಇದು ಎಲ್ಲಿ ಕಂಡು ಬರ್ತಾರೆ? ಭಾರತದ ಈ ಒಂದು ಲಡಾಖ್ ಪ್ರದೇಶದಲ್ಲಿ ಕಂಡು ಬರುತ್ತೆ. ಇದೇ ಲಡಾಖ್ನಲ್ಲಿ ಯುದ್ಧ ಭೂಮಿಯಾದಂಥ ಕಾರ್ಗಿಲ್ ಕೂಡ ಇದೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಈ ಯುದ್ಧ ನಡೀತು, ಹೌದಾ? ಆಪರೇಷನ್ ಶಕ್ತಿ ಮತ್ತು ಇಲ್ಲಿ ಏನಪ್ಪಾ ಅಂದ್ರೆ ವಾಯುಪಡೆ ಬಳಸಿದ್ದು ಆಪರೇಷನ್ ಸಫೇದ್ ಅಂತ ಕರಿತೀವಿ. ಇದನ್ನು ಕೂಡ ಬಳಸಿ ಏನಪ್ಪಾ ಅಂದ್ರೆ ಕಾರ್ಗಿಲ್ ಕದನ ಆಯ್ತು, ಇದೆಲ್ಲ ತಮ್ಗೆ ಚೆನ್ನಾಗಿ ಗೊತ್ತಿದೆ. ಸೊ ಇದಿಷ್ಟು ಒಂದು ಸಂಕ್ಷಿಪ್ತ ಮಾಹಿತಿ. ಸೊ ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, S S C G D ಆಗಿರ್ಬೋದು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ M T S, S S C G L, S S C C H S L, ಆಮೇಲೆ S S G D, ಈ ಎಲ್ಲ ಪರೀಕ್ಷೆಗಳಿಗೆ, R R B D group, ಈ ಎಲ್ಲ ಪರೀಕ್ಷೆಗಳಿಗೆ ನಮ್ಮ ಒಂದು ಸಂಸ್ಥೆಯಲ್ಲಿ ಇದೇ ಹದಿನೈದನೇ ತಾರೀಕಿಗೆ ಆಫ್ಲೈನ್ ತರಗತಿಯ ಮೂವತ್ತಾರನೇ ಬ್ಯಾಚ್ ಆರಂಭವಾಗಲಿದೆ. ಒಂದು ಬ್ಯಾಚ್ಗೆ ಹದಿನೈದರಿಂದ ಇಪ್ಪತ್ತು ಜನ ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರವೇಶ, ಪ್ರತಿಯೊಬ್ಬರಿಗೂ ಕೇರ್ ಮಾಡಲಾಗುತ್ತೆ. ಮ್ಯಾಥ್ಸ್ ಮೆಂಟಾಲಿಟಿ ಜೀರೋ ಇಂದ ಹೀರೋ, ಜಿ ಕೆ ಹತ್ರ ಅದ್ಭುತವಾಗಿ ನೋಟ್ಸ್ ಕೂಡ ಕೊಡಲಾಗುತ್ತೆ. ಹೌದಾ? ಯಾರಾದ್ರೂ ಆಸಕ್ತಿ ಇದ್ದರೆ ಇಂದು ಏನಪ್ಪಾ ಅಂತಂದ್ರೆ ಇಂದು ಮತ್ತು ನಾಳೆ ಹೆಸರು ನೋಂದಾಯಿಸಲು ಕೊನೆಯ ದಿನ ಆಗಿರುತ್ತೆ. ನೀವು ನನ್ನ ಒಂದು contact number eight nine seven one zero two eight one eight nine ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ, ನಿಮ್ಗೆ ಎಕ್ಸಾಮ್ ಮಾಹಿತಿ ಸಿಗುತ್ತೆ. ಆಮೇಲೆ ನಮ್ಮಲ್ಲಿ ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ಆನ್ಲೈನ್ ಟೆಸ್ಟ್ಗಳು ನಡೀತವೆ, ಅದು ಉಚಿತವಾಗಿರುತ್ತೆ. ನೀವು ಜಾಬ್ ಆಗುವವರೆಗೂ ಪ್ರತಿದಿನ ಇಪ್ಪತ್ತೈದು ಮೂವತ್ತು ಮಾರ್ಕ್ಸ್, ಇಪ್ಪತ್ತೈದು ಮೂವತ್ತು ಮಾರ್ಕ್ಸ್ಗೆ ದುಡ್ಡಿಲ್ಲ. ಇಲ್ಲಿಂದ ನೀವು ಯಾರಾದ್ರೂ ಎಕ್ಸಾಮನ್ನು ಬರೆಯೋದಿದ್ರೆ ಈ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಹಾಕ್ರಿ, ನಮ್ಮ ಗ್ರೂಪಲ್ಲಿ ನಾವು ಜಾಯಿನ್ ಮಾಡ್ತೀವಿ. ಡೈಲಿ ನಿಮ್ಗೆ ಆಮೇಲೆ ಲಿಂಕ್ ಬರುತ್ತೆ, ಎಕ್ಸಾಮ್ ಬರೀರಿ, ಪ್ರಾಕ್ಟೀಸ್ ಆಗುತ್ತೆ. ಮೋರ್ ದೆನ್ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಏನಪ್ಪ ಅಂದ್ರೆ ಪರ್ಫೆಕ್ಟ್ ಆಗುತ್ತೆ. ಆಗಿದ್ದೆಲ್ಲ ಆಗೋಯ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನೋ ಮಾಡ್ತೀವಿ ಅನ್ಕೊಂಡಿದ್ದೇವೆ, ಏನೋ ಆಗಿಲ್ಲ, ದಿನಗಳು ಹೋಗ್ಬಿಟ್ಟು. ಬಟ್ ಎರಡು ಸಾವಿರದ ಇಪ್ಪತ್ತೈದು ಹಂಗಲ್ಲ, ಹಲವಾರು ಹುದ್ದೆಗಳು ಸ್ಟೇಟ್ ಗೌರ್ಮೆಂಟಲ್ಲಿ ಇದೆ, ಕೇಂದ್ರ ಸರ್ಕಾರದಲ್ಲೂ ಕೂಡ ಇದೆ. ಈ ಹುದ್ದೆಗಳಲ್ಲಿ ಯಾವುದಾದ್ರೂ ಒಂದು ನಿಮ್ಗೆ ಆಗಲಿ ಅಂತ ಹಾರೈಸ್ತಾ ಇಂದಿನ ಒಂದು ಯೂಟ್ಯೂಬ್ ತರಗತಿಯನ್ನು ಮುಗಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.